ಏನ್ಲ ಶಂಕರ, ನಿಮ್ ಕರಿಯಣ್ಣ ಹೊಲ್ತಕ್ ಹೋಗುವಾಗ ಆ ಹುಣ್ಸೆ ಗಿಡದ ಮೇಲೆ ಏನೋ ನೋಡಿ ಎದ್ರು ಕಣವನಂತೆ, ಸೊಳಿಜಾರ ಬಂದೇವೆ ಅಂತ ನಿಜವೇನು? ಏ ಶಿವಜ್ಜ, ಸುಮ್ಮನೆ ಕುಕ, ನಮ್ಮ ಕರಿಯನ್ ಕತೆ ಏನು ಹೇಳಣ? ಅವನು ಏನು ನೋಡಿ ಎದ್ರುಕಣ್ಣ ಯಾರಿಗೆ ಗೊತ್ತು? ಹೊಲ್ತಕ್ ಹೋಗುವಾಗ ಎದ್ರುಕಂಡೆ ಅಂತ ಬಂದು ಮನೆ ಮಕ್ಕಳನ್ನೆಲ್ಲ ಎದುರಿಸಿ ಊರನ್ನೆಲ್ಲ ಎದುರಿಸ್ತಾನೆ. ಅದು ಬಂತು ಇದು ಬಂತು, ಅದ್ರ ತಗ ಮಾತಾಡ್ದೆ ಇದ್ರ ತಗ ಮಾತಾಡ್ದೆ ನಾನು ಅಂತಾನೆ. ಸೊಳಿಜಾರ್ ಬಂದು ಮನೆ ಕೇಳವ್ ನೋಡು. ಹಾಂ, ಈ ಕಾಲದಾಗೆಲ್ಲನ ದೆವ್ವ ಗಾಳಿ ಪಿಸಾಚಿ ಅಂತನ ನಂಬಕೈತೇನಜ್ಜ? ಹೇಳಜ್ಜ ನೀನು. ಹಂಗಲ್ ಕಂಡ್ಲ ಶಂಕರ, ಕಾಲ ಯಾವ್ದನ ಆಗ್ಲಿ, ಈಗ ನೀನ್ ದೇವ್ರನ್ನು ನಂಬ್ತೀಯ ಇಲ್ವೋ, ಹಂಗೇನ ದೆವ್ವನು ನಂಬ್ಲೇಬೇಕಂಡ್ಲ. ಒಳ್ಳೇದಿದ್ದಾಗೆ ಕೆಟ್ಟದ್ದಿದ್ದೇ ಇರ್ತೈತಿ. ನೀನು ಅಷ್ಟು ತಾಚಾರ ಮಾಡಕ್ ಹೋಗ್ಬೇಡ. ಅವನು ಅದೇ ಎದ್ರಕಮ್ಮ ಮುನ್ಸಲ್ವಲ್ಲ ಅವನು. ಅಗಳಜ್ಜ ಹಂಗಂತಲೇನ ಕರಿಯಣ್ಣನು ಈ ಕಡೆನೇ ಬಂದ. ಲೇ ಕರಿಯಣ್ಣ, ಅಗಳಲ್ಲ ಸೋಳಿ ಜಾರ ಬಂದು ಮನೆ ಕೆಣವ್ರೆ ಅಂತ ಅಂದ್ರು, ಎದ್ ಬೈ ಜಂಗಡಿ ಮಂತಕ್ಕೆ. ಅಯ್ಯೋ ಅಯ್ಯೋ, ಟತ್ ಮನಿಕೆ ಮನಿ ಹೇಳ ಅತ್ತ. ಶಂಕರ, ನನಗೂ ಮನಿಕೆಣ ಮನಿಕೆಣ ಸಾಕಾದಂಗಾತು. ಎದ್ದು ಬಂದೆ ಒಂದು ಅರ್ಧ ಕಾಪಿ ಕುಡ್ದೋಗಣ ಅಂತಾನ. ಲೇ ಲೇ ಕರಿಯಣ್ಣ, ನೀನು ಸಾಮಾನ್ಯದನಲ್ಲ ಕಂಡ್ಲ ನೀನು. ಹಾ, ನೀನು ಎದುರ್ಕಮ್ಮದಲ್ದಲೇನ ಊರಿನ ಜನ ಎಲ್ಲ ಎದುರಿಸಿದ್ದಲ್ಲ. ಹಾ, ಆ ಹುಣಸೆ ಗಿಡದ ಕಡೆಗೆ ಯಾರು ಹೋಗ್ದಂಗೆ ಮಾಡ್ಬಿಟ್ಟಲ್ಲ ರಾತ್ರಿ ಹೊತ್ನಾಗ. ಹಾ, ಏ ಸುಮ್ನಿರ್ ಬೋರಜ್ಜೋ, ನಿನ್ನೆ ದಿನ ನನ್ನ ಕತೆ ಭಗವಂತಗ್ ಮುಟ್ಟೈತೆ. ಹಾ, ಆ ಜಾಗದಾಗ ನೀನೇನಾದ್ರೂ ಇದ್ದು ಬಿಟ್ಟಿದ್ರೆ ಒಂದು ಎರಡು ಶೆಡ್ಡೆಗೆ ಮಾಡ್ಕೊಂಡು ಓಡಿ ಬಂದ್ಬಿಡ್ತಿದ್ದೆ. ನಾನಾಗಿರೋ ಹೊತ್ತಿಗೆ ಹೆಂಗ ಜೀವಂತವಾಗಿದ್ದೀನಿ. ನೀವು ಯಾರನ್ನ ಆಗಿಬಿಟ್ಟಿದ್ರೆ ಅಲ್ಲಿ ಏನಿಲ್ಲ, ಹುಚ್ಚೆ ಕಕ್ಕ ಮಾಡ್ಕೊಂಡು ಓಡ್ ಬರ್ಬೇಕಾಗಿತ್ತು. ಹಾ, ಹೆಂಗ ಭಗವಂತ ಭೂತಪ್ಪನ ದಯೆ ನನ್ನ ಮೇಲೆ ಇತ್ತೇನೋ, ಬದುಕೊಂಡು ಬಂದಿದ್ದೀನಿ. ಇಲ್ಲ ಅಂದ್ಬಿಟ್ಟಿದ್ರೆ ಅಯ್ಯಯ್ಯಪ್ಪನೇ, ಅದು ಏನ್ ಕೂಗಾಟ, ಏನ್ ಕಿರ್ಚಾಟ, ರಾಮ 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 ರಾಮ. ಯಾರು ತಿಳಿಯರು ನಿನ್ನ ಭುಜ ಬಲದ ಪರಾಕ್ರಮ, ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಓಹೋ, ಏನಪ್ಪ, ಊರಿನ ಹಿರಿಯರು, ಬಿಳಿತಲೆ ಜನರು, ಮುಖಂಡರು, ಯುವ ಜನರು ಎಲ್ಲರೂ ಅಂಗಡಿಯ ಮುಂದೆ ಯಾವುದೋ ಉಭಯ ಕುಶಲೋಪರಿಯನ್ನು ಮಾತನಾಡುತ್ತಾ ಕುಳಿತಿರುವರಲ್ಲ, ಯಾವುದಪ್ಪ ಆ ಗಾಢವಾದ ವಿಚಾರ? ರೇ ಬೋರಪ್ಪನವರೇ, ಸಾರಿ, ಆ ನಿನ್ನೇನು ಗೌರವ ಕೊಟ್ಟು ಮಾತಾಡೋದು. ಬೋರಜ, ಏನಜ್ಜ ಮಾತಾಡ್ತಿರೋದು ಎಲ್ಲರೂ? ಓಹೋ, ಸೀನಪ್ಪನವರು, ನಮಸ್ಕಾರ ಕಣಪ್ಪ. ಏನು ಸಮಾಚಾರ? ಅಬ್ಬಬ್ಬಬ್ಬಬ್ಬಬ್ಬ, ನೀನು ಬಿಟ್ರೆ ನಮ್ಮೂರಾಗೆ ನಿಯತ್ತಾಗೆ ತಾಕತ್ನಾಗೆ ಖುಷಿಯಾಗಿರೋ ಯಾವನೂ ಇಲ್ಲ ಕಣ್ಲಿ. ಏನು ಪ್ರಪಂಚ ಹೆಂಗನ ಹಾಳಾಗೋಗ್ಲಿ, ನಾನು ಚೆನ್ನಾಗಿರ್ಬೇಕು ಅಂತ ಒಬ್ಬ ಬದುಕ್ತಿರೋ ಮನುಷ್ಯ ಅಂದರೆ ಅದು ಸೀನಪ್ಪ ಅಷ್ಟೇನು. ಹ್ಞೂ ಏ ಸುಮ್ಮ ಕುಕಳೆ ಶಿವಜ್ಜ ಕಂಡವ್ರೆ, ಪ್ರಪಂಚ ಹೆಂಗನ ಹಾಳಾಗೋದ್ರೆ ಪ್ರಪಂಚದಾಗ ನಾನು ಇದ್ದೀನಿ, ನಾನು ಹಾಳಾಗಿ ಹೋಗ್ತೀನಿ ಅಷ್ಟೆ. ಎಲ್ಲರಲ್ಲೂ ಸಮಾನತೆ ಕಾಣಬೇಕು, ಎಲ್ಲರ ಖುಷಿನಲ್ಲಿ ನಮ್ಮ ಖುಷಿ ಕಾಣಬೇಕು. ಡಿ ವಿ ಗುಂಡಪ್ಪನವರು ಒಂದು ಮಾತು ಹೇಳವ್ರೆ, ಎರಡು ಡಿ ವಿ ಜಿ ಅವರು, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ, ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು, ಮದುವೆಗೂ ಮಸಣಕ್ಕೂ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ ಅಂತ ಹೇಳವ್ರಿ. ಗೊತ್ತಾ, ಭಗವಂತ ಅಂತ ಒಬ್ಬ ಮ್ಯಾಲೆ ಇದ್ದಾನೆ, ಅವನು ಎತ್ತು ಹೋಗು ಅಂತಾನೆ ಹತ್ತು ಹೋಗ್ಬೇಕಷ್ಟೆ. ಅವನು ಸೂತ್ರಧಾರ, ನಾವು ಪಾತ್ರಧಾರಿಗಳಷ್ಟೇ. ಅವನು ಹೆಂಗೆ ಆಟ ಆಡಿಸ್ತಾನೋ ಆಡಬೇಕು. ಆದರೆ ನಮ್ಮ ಬುದ್ಧಿ ಒಂದು ಕೈಯಾಗಿ ಹಿಡ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು. ನಿನ್ನ ಕೈಲಾಗಲಿಲ್ವ ಒಳ್ಳೇದು ಮಾಡೋಕ್ಕೆ, ಕೆಟ್ಟದಂತೂ ಬಯಸಬಾರ್ದು. ಕರ್ಮ ಯಾರನ್ನೂ ಬಿಡಲ್ಲ. ಅದರಿಂದಾಗಿ ಒಳ್ಳೆ ಮನಸ್ಸನ್ನ ಇರಬೇಕು. ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ಅದೇ ದೇವರು. ಏನಂತೀರ? ಹಂಗಲ್ ಕಣ್ಲ ಸೀನಪ್ಪ, ನಮ್ಮ ಇವನು ಕರಿಯಣ್ಣ ಮನೆ ದಿನ ಅವ್ನು ಹೊಲ್ತಕ್ ಹೋಗ್ಬೇಕಾರೆ ಆ ಹುಣಸೆ ಗಿಡದ ಮೇಲೆ ಯಾತಂದು ನೋಡಿ ಎದ್ರಕೊಂಬಂದವನಲ್ಲ, ಇದೇನ್ಲ ಹಿಂಗಂತ ನಿಜವೇನ್ಲ ಇದು? ಏ ಕರಿಯಣ್ಣ, ಬರ ಇಲ್ಲಿ, ಮುಂದಕ್ಕೆ ಬಾರೋ ಇಲ್ಲಿ. ಹ್ಞೂ ಹೇಳ ಸೀನಪ್ಪ, ಅದೇನೋ ಕರ್ದೆ ನನ್ನ? ಓ ನನ್ನ ಮಗ, ನೀನು ಎದುರು ಕಂಡು ಇದ್ರೂ ದೌಲತ್ ಮಾತ್ರ ಬಿಡಲ್ಲ. ನನ್ನೇ ಏಳ ಹೋಗಲ ಬಾರ್ಲ ಅಂತ್ಯ. ಇರಲಿ, ನಾನೇನು I don't expect ಮರ್ಯಾದೆ ಮಾನ, ನನ್ನ ಬಗ್ಗೆ ನನಗೆ ಗೊತ್ತು. ಇರಲಿ, ನೀನು ದೆವ್ವ ನೋಡ್ದಂತೆ ನಿಜನೇ ಅನ್ಲ? ದೇವರಾಣೆಗೂ ನೋಡ್ದೆ ಕಣ್ಲ ಸೀನಪ್ಪ. ಹ್ಞೂ, ಅದು ನೋಡೇ ನನಗೆ ಸೋಳಿಜಾರ್ ಬಂದಿದ್ದು. ಹ್ಞೂ, ಮೈಟೊಂದಿತ್ತಕ ಮನಿಕೆಂಡೆ. ಈಗ ಬೇಜಾರಾದಂಗತ್ತು ಎದ್ದು ಒಂದೊಟ್ಟ ಕಾಪಿ ಕುಡ್ದೋಗಣ ಅಂತ ಬಂದೆ ಇಲ್ಲಿ ಅಂಗಡಿ ಮಂತಕ್ಕಿ. ದೇವರಾಣೆ ನೋಡಿದೆ ನಾನು ದೆವ್ವನ. ಅಲ್ಕಳ್ಳ ಸೀನಪ್ಪ, ಇವನು ದೆವ್ವ ನೋಡ್ದೆ, ಪಿಸಾಚಿ ನೋಡ್ದೆ, ಗಾಳಿ ನೋಡ್ದೆ ಅಂತಾನಲ್ಲ, ನಿಜವಾಗ್ಲೂ ಹೇಳ, ನೀನು ತಿಳಿದಿದ್ದೇನು? ಈ ದೆವ್ವ ಐದವೋ ಇಲ್ವೋ ಹೇಳು ನೋಡೋದು ನೀನು. ಆ ನಾನು ನಿಂತ್ಕೊಂಡು ಮಾತಾಡಿ ಸಾಕಾಗೈತೆ, ಸ್ವಲ್ಪ ಹೊತ್ತು ಕುಕಂಡು ಮಾತಾಡ್ತೀನಿ, ಯಾಕೆಂದರೆ ಸೊಂಟ ನೋವು ಬಂದ್ಬಿಡ್ತೈತೆ. ಕುಕಂಡು ಮಾತಾಡ್ತೀನಿ, ನಿಲ್ಸಜ್ಜ.
ಏನಜ್ಜ ನೀನು ಕೇಳಿದ್ದು ದೆವ್ವ ಐತೆ ಇಲ್ವಾ ಅಂತ ಅಲ್ವಾ? ಅಜ್ಜ, ಈ ಪ್ರಪಂಚದಲ್ಲಿ ಒಳ್ಳೆಯದು ಅಂತ ಇದ್ದರೆ ಕೆಟ್ಟದ್ದು ಅಂತ ಇರಲೇಬೇಕು. ನೀನು ದೇವ್ರನ್ನು ನಂಬಿದ ಮೇಲೆ ದೆವ್ವನು ನಂಬಲೇಬೇಕಣಜ್ಜ. ಅಜ್ಜ, ಒಂದು ಮಾತು ಹೇಳ್ತೀನಿ, ನೀನು ಮನಸ್ಸೇ ದೇವರು, ನೀನು ಮನಸ್ಸೇ ದೆವ್ವ. ನೀನು ಹೆಂಗೆ ಹೆಂಗೆ ಯೋಚನೆ ಮಾಡ್ತೀಯೋ ಹಂಗಂಗೆ ಬರ್ತಾ ಇರ್ತೈತಿ ನಿನ್ನ ಕಣ್ಣು ಮುಂದೆ ಅಷ್ಟೆ. ನಮ್ಮ ತಲೆಗೆ ನಾನು ಮೋಸಗಾರ, ನಾನು ಕಳ್ಳ, ನಾನು ಸುಳ್ಳು ಹೇಳ್ತೀನಿ ಎಂಬುದೇನಾದರೂ ನಿನ್ನ ತಲೆಗೆ ಬಂದುಬಿಟ್ರೆ ನಿನ್ನ ಕಣ್ಣು ಮುಂದೆ ನಡೆಯೋದು ಪ್ರಪಂಚ ಎಲ್ಲ ಹಂಗೆ ಮೋಸಗಾರರ ಪ ಪ್ರಪಂಚ, ಕಳ್ಳತನದ ಪ್ರಪಂಚ ಅಮ್ಮಂಗೆ ಕಾಣಿಸ್ತಿರುತ್ತೆ. ದೆವ್ವನೂ ಅಷ್ಟೇ ಕಣಜ. ನಾನೀಗ ನಡ್ಕೊಂಡು ಹೋಗ್ತಾ ಇರ್ತೀನಿ, ಯಾರೋ ಬಂದಂಗೆ ಆಗ್ತೈತೆ, ಏನೋ ಮಾತಾಡ್ದಂಗೆ ಆಗ್ತೈತೆ, ಕಿರುಚ್ದಂಗೆ ಆಗ್ತೈತಿ, ಕುತ್ತಿಗೆ ಇಸುಕ್ದಂಗೆ ಆಗ್ತೈತಿ. ಇದೆಲ್ಲ ನಮ್ಮ ನಮ್ಮ ಒಂದು ಯೋಚನೆ ಕಣಜ ಅಷ್ಟೇ. ದೇವ್ರೂ ಅಷ್ಟೇ, ದೇವ್ರ ಕೈ ಮುಗಿತೀವಿ, ಸ್ವಾಮಿ ನಮ್ಮಪ್ಪ ಒಳ್ಳೇದು ಮಾಡಪ್ಪ ಅಂತ ಹೇಳ್ತೀವಿ ಅಲ್ವಾ? ನಮ್ಮ ಮನಸ್ಸು ಮನಸ್ಸು ಒಳ್ಳೆ ಶುದ್ಧವಾಗಿದ್ದು ಯಾರಿಗೂ ಕೇಡು ಬಯಸ್ದಂಗೆ, ಹಾಂ, ಯಾರಿಗೂ ಅನ್ಯಾಯ ಮಾಡ್ದಂಗಿದ್ರೆ ನೀನು ಅಂದ್ಕೊಂಡಿದ್ದು ನಡೀತೈತೆ ಅಲ್ವಾ? ಅದರಿಂದಾಗಿ ದೆವ್ವನೂ ಇದೆ, ದೇವ್ರೂ ಇದೆ. ಎಲ್ಲಿ? ನಿನ್ನ ಮನಸ್ಸಿನಲ್ಲಿ. ಪ್ರಪಂಚದಾಗ ಇಲ್ಲದೆ ಇರ್ಬೋದು, ನಿನ್ನ ಮನಸ್ಸಿನಲ್ಲಿದೆ. ಅರ್ಥ ಆತ? ಸೊ ನಿಮ್ಮ ಮನಸ್ಸನ್ನ ಹತೋಟಿಯಲ್ಲಿಟ್ಕೊಂಡು ಒಳ್ಳೆ ತಂದಾಗಿದ್ರೆ ಅದೇ ದೇವರು ಅಷ್ಟೇ. ಏಯ್, ಇವ್ ಇವ್ ಕುಡ್ದು ಯಾತೆತ್ತ ಮಾತಾಡ್ತಾನೆ, ಸುಮ್ಮನಿರ್ರಿ. ನಾನು ನಿಜವಾಗ್ಲೂ ದೆವ್ವ ನೋಡಿ ಬಂದಿದ್ದೀನಿ. ಇವನು ಮನ್ಸು ಗಿನ್ಸು ದೇವ್ರು ಪವ್ರು ಅದು ಇದು ಅಂತ ಎಲ್ಲ ಹೇಳ್ತಾನೆ. ಇವನು ಮಾತು ನಂಬ್ಯಾಡ್ರಿ. ಹಾಂ.
ಏ ಏ ಕರಿಯ, ಅಮಿಕೆ ಕುಗಳ ಒಂದ್ರ ಒಟ್ಟು. ಅವನು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ ಅಲ್ಲನ, ಬುದ್ಧಿವಂತ ಸೀನಪ್ಪ ಎಲ್ಲ ಹೇಳ್ತಾ ಇದ್ದಾನೆ. ಏನೋ ಒಂದಿಟ್ಟು ಕೇಳ್ಕೊಂಡು ತಲೆ ಕಿಕ್ಕೆಬೇಕು ಎಂಬುದೇನೋ ಐತೆ ಪರಿಜ್ಞಾನ ನಿನಗೆ? ಅವನು ಎಂಥ ಒಳ್ಳೆ ವಿಷಯ ಹೇಳ್ತಾ ಇದ್ದಾನೆ ಗೊತ್ತಲ್ಲ ನಿನಗೆ? ಗೊತ್ತಲ್ಲ ನಿನಗೆ? ಸುಮ್ಮನೆ ವಾಸ್ ಮಾತಾಡ್ತಾನೆ, ಕೇಳಿಸ್ಕ ಅವ್ನು ಹೇಳೋದ್ನ. ಹೇಳ ಸೀನಪ್ಪ, ನೀನು ಚೆನ್ನಾಗಿ ಕೇಳ್ತಿದೀಯ.
ಶಿವಜ್ಜ, ಈ ಪ್ರಪಂಚದಲ್ಲಿ ಒಳ್ಳೇದಕ್ಕೆ ಬೆಲೆ ಇಲ್ಲ ಕಣಜ್ಜ. ಯಾರಾದರೂ ಒಳ್ಳೆ ಮಾತು ಹೇಳ್ತಾ ಇದ್ರೆ ನಾಲ್ಕು ಮಾತು ಅಂದರೆ ಯಾವನು ಸರಿ ಇಲ್ಲ ಅಂದ್ಬಿಡ್ತಾರೆ ಜನ. ಅದಕ್ಕೆ ನಾನು ಏನು ಹೇಳೋಕ್ಕೆ ಹೋಗಲ್ಲ, ನನ್ನ ಪಾಡಿಗೆ ನಾನು ಇದ್ದು ಬಿಡ್ತೀನಿ. ಏನಾದರೂ ಒಂದಿಷ್ಟು ನಂಗೆ ತಿಳಿದಿದ್ದು ಹೇಳಕ್ಕೆ ಹೋದರೆ, ಏ ಸುಮ್ಮನಿರಪ್ಪ, ನನ್ನ ಮಗ ಕುಡುಕ್ ನನ್ನ ಮಗ ಎತ್ತೆತ್ತೋ ಹೇಳ್ತಾನೆ ಅಮ್ಮಂಗಾಗತ್ತೆ. ಹೇಳಜ್ಜ, ನಂಬಿಕೆ ಇರ್ಬೇಕಣಜ್ಜ ಅಷ್ಟೇ, ಮೂಢನಂಬಿಕೆ ಇರಬಾರ್ದು ನನ್ನ ಪ್ರಕಾರ. ನಂಬಬೇಕು, ಮೂಢನಂಬಿಕೆ ಬೇಡ ಅಷ್ಟೇ. ಆಯಿತಾ? ಒಳ್ಳೇದಾಗಲಿ. ಲೇ ಕರಿಯ, ಹೋಗು, ಹೋಗಿ ಉಂಡು ಬಿಗ್ಗೆ ಉಂಡು ಹೋಗಿ ಹೊಲ್ತಕ್ಕೆ ಹೋಗಿ ಕೆಲಸ ಮಾಡು, ಎಲ್ಲ ಸರಿ ಆಕೈತಿ. ಅದನ್ನು ಬಿಟ್ಟು ಸೋಮ್ಯಾರಿ ಆಡ್ಕೊಂಡು ಓಡಾಡ್ಕೊಂಡಿದ್ರೆ ದೆವ್ವನೂ ಕಾಣಿಸ್ತವೆ, ಪಿಶಾಚಿನೂ ಕಾಣಿಸ್ತವೆ. ಹೋಗ ಹೋಗ.